ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 22. ದೊಡ್ಡಮ್ಮ, ಅತ್ತಿಗೆ ತುಂಬ ಬುದ್ಧಿವಂತೆ. ಅವರಿಬ್ಬರು ಒಂದೇ ತಟ್ಟೆಯಲ್ಲಿ ಊಟ ಮಾಡಬೇಕು ಅಂತ ಅತ್ತಿಗೆ ಒಂದೇ ತಟ್ಟೆ ತಗೊಂಡು ಹೋಗ್ತಿದ್ದಾರೆ. ಅಣ್ಣನೇ ತನ್ನ ಕೈಯಾರೆ ಅವರಿಗೆ ತುತ್ತು ಹಾಕಬೇಕು ಅಂತ ಅವರ ಮನದಾಸೆ ಅಲ್ವಾ ಅತ್ತಿಗೆ? ನೀವ್ಯಾಕೆ ಅವರಿಗೆ ಎರಡು ತಟ್ಟೆ ಕೊಡೋಕೆ ಹೋದ್ರಿ ದೊಡ್ಡಮ್ಮ ಎಂದು ದಿಯಾಳನ್ನು ರೇಗಿಸುತ್ತಾ ಹೇಳಿದಳು ಅಶ್ವಿಜ. ಹೂವಿನ ದಳದಂತಿದ್ದ ತುಟಿಗಳನ್ನು ಬಂಧಿಸಿಬಿಟ್ಟ ಇಶಾನ್. ದಿಯಾ ಅವನಿಂದ ಬಿಡುಗಡೆ ಪಡೆಯಲೋಸ್ಕರ ಕೊಸರಾಟ ನಡೆಸುತ್ತಿದ್ದಳು. ಆದರೆ ಅವಳಿಗಿಂತ ಬಲಶಾಲಿಯಾಗಿದ್ದ ಇಶಾನ್ ಮನಸ್ಸಲ್ಲಿ ನಗುತ್ತಾ ತನ್ನ ಕೆಲಸವನ್ನು ಮುಂದುವರಿಸಿದ್ದ. ಆಗ ಸಮಯ ಸಾಧಿಸಿ ತನ್ನ ಕೈಯಿಂದ ತಪ್ಪಿಸಿಕೊಂಡು ಹೋದಿಯಲ್ಲ, ಅದಕ್ಕೆ ಈಗ ಸರಿಯಾದ ಪನಿಷ್ಮೆಂಟ್ ಅನುಭವಿಸ್ತಾ ಇದ್ದೀಯಾ ಪತ್ನಿಯ ಬಳಿ ಹೇಳಿದ ಇಶಾನ್. ಇಶು, ಕೆಳಗೆ ಮನೆಯವರೆಲ್ಲ ನಮಗೋಸ್ಕರ ಊಟಕ್ಕೆ ಕಾಯ್ತಾ ಇದ್ದಾರೆ. ನಿಂಗೆ ಯಾವುದಕ್ಕೂ ಹೊತ್ತು ಗೊತ್ತು ಒಂದೂ ಇಲ್ಲ. ಸದಾ ಶಿವನಿಗೆ ಅದೇ ಧ್ಯಾನ ಅಂತ ಹೇಳುವ ಹಾಗೆ ಅವಳು ಮಾತು ಮುಗಿಸುವ ಮೊದಲೇ ಅವನು ತನ್ನ ತೋರು ಬೆರಳನ್ನು ಅವಳ ತುಟಿಗಳ ಮಧ್ಯೆ ಇಟ್ಟು, ಇನ್ನು ಒಂದು ಮಾತು ಕೂಡ ಆಡ್ಬೇಡ. ಈಗೇನು ಊಟ ಮಾಡಬೇಕು ಅಷ್ಟೇ ತಾನೇ? ನಂಗಿನ್ನೂ ನಿದ್ದೆಯ ಅಮಲು ಇಳಿದಿಲ್ಲ. ನೀನು ಇಷ್ಟೊಂದು ನಾಚಿಕೆ, ಸಂಕೋಚ ಪಟ್ಕೊಳ್ಳೋದು ಯಾಕೆ ಅಂತ ನಂಗಂತೂ ಅರ್ಥ ಆಗ್ತಾ ಇಲ್ಲ. ಈಗ ಅಮ್ಮನ ಹೊರತು ಅಲ್ಲಿ ಮನೆಯವರು ಬೇರೆ ಯಾರೂ ಇರಲ್ಲ. ಕೆಲಸದವರು ಯಾವತ್ತೂ ನಮ್ಮ ಪ್ರಶ್ನೆ ಮಾಡೋಕೆ ಬರಲ್ಲ. ನಂಗಂತೂ ಈಗ ಹಸಿವಾಗ್ತಾ ಇಲ್ಲ. ನಿಧಾನಕ್ಕೆ ಊಟ ಮಾಡಿದ್ರೆ ಆಯಿತು. ಹಾಗೊಂದು ವೇಳೆ ನಾನೀಗ ಊಟ ಮಾಡಲೇಬೇಕು ಅಂದರೆ ಅಮ್ಮ ಅವರ ಅಪ್ಪಣೆಯನ್ನ ಮೀರೋ ಹಾಗಿಲ್ವಲ್ಲ, ಅದಕ್ಕಾಗಿ ಊಟ ಮಾಡಬೇಕಷ್ಟೇ. If you don't mind, ನನಗೆ ಊಟ ಇಲ್ಲಿಗೆ ತಂದುಕೊಡು ಚಿನ್ನ ಎಂದು ಹೇಳಿ ಆಕಳಿಸುತ್ತಾ ಮತ್ತೆ ಮಲಗಿಕೊಂಡ ಇಶಾನ್. ಅವನಿಗೆ ಹೇಳಿ ಏನೂ ಪ್ರಯೋಜನವಿಲ್ಲ ಎಂದು ಅರಿವಾದ ದಿಯಾ ಅವನನ್ನು ಎಬ್ಬಿಸಲು ಹೋಗದೆ ಹಾಗೇ ಹತಾಶಳಾಗಿ ರೂಮ್ನಿಂದ ಹೊರ ನಡೆದಳು. ತನ್ನ ರೂಮ್ನಿಂದ ಹೊರಬಂದು ಬಾಗಿಲನ್ನು ಮುಂದೆ ಮಾಡಿ ಕೆಳಗಿಳಿದು ಹೋದಳು ದಿಯಾ. ಅವಳು ಡೈನಿಂಗ್ ಟೇಬಲ್ ಬಳಿಗೆ ಬಂದಾಗ ಮಾಳವಿಕಾ ಅವರು ಒಬ್ಬರೇ ಊಟ ಮಾಡುತ್ತಿರುವುದು ಕಾಣಿಸಿತು. ನಿಮ್ಮಿಬ್ಬರಿಗೂ ಎಚ್ಚರವಾಗಿದ್ರೆ ಕೆಳಗೆ ಬರ್ತಾ ಇದ್ರಿ. ನಿದ್ದೆ ಮಾಡ್ಬಿಟ್ಟಿದ್ದೀರೇನೋ ಎಂದು ಎಬ್ಬಿಸುವ ಮನಸ್ಸಾಗಲಿಲ್ಲ. ನಂಗೆ ಹಸಿವಾಗುತ್ತೆ ಅಂತ ನಾನು ನಿಮ್ಮಿಬ್ಬರನ್ನ ಬಿಟ್ಟು ಊಟ ಮಾಡ್ಬಿಟ್ಟೆ ಮಗಳೇ. ಎಲ್ಲಿ ನಿನ್ ಗಂಡ? ಅವನು ಇನ್ನೂ ಎದ್ದಿಲ್ವಾ? ಬರ್ತಾ ಬರ್ತಾ ಅವನು ತುಂಬ ಸೋಮಾರಿ ಆಗ್ತಾ ಇದ್ದಾನೆ ಅಂತ ನಂಗನ್ನಿಸ್ತಾ ಇದೆ. ನೀನು ಅದೇನು ಮಾಡ್ತೀಯೋ ನಂಗಂತೂ ಗೊತ್ತಿಲ್ಲ. ಅವನನ್ನು ಸರಿಯಾದ ದಾರಿಗೆ ತರುವುದು ನಿನ್ನ ಕೆಲಸ ಎಂದು ನಗುತ್ತಾ ಮಾಳವಿಕಾ ಅವರು ಹೇಳಿದಾಗ ಅವಳ ಮುಖ ಒಮ್ಮೆಲೇ ಕೆಂಪೇರಿತು. ಅಮ್ಮ, ನಿಮ್ಮ ಮಗ ರೂಮ್ನಲ್ಲಿ ಊಟ ಮಾಡ್ತಾರಂತೆ, ಅಲ್ಲಿಗೆ ತಗೊಂಡು ಹೋಗಿ ಕೊಡ್ಬೇಕಂತೆ ಎಂದವಳು ಹೇಳುತ್ತಲೇ ಗೊಳ್ಳನೆ ನಕ್ಕ ಸದ್ದು ಕೇಳಿಸಿತು. ಆದರೆ ಅದು ಯಾರೆಂದು ಗೊತ್ತಾಗಲಿಲ್ಲ ದಿಯಾಗೆ. ಅವಳು ಕುತೂಹಲದಿಂದ ನೋಡಿದಳು. ಅಷ್ಟರಲ್ಲಿ ಊಟ ಮುಗಿಸಿ ಕೈ ತೊಳೆಯಲೆಂದು ಹೋದ ಅಶ್ವಿಜ ಅಲ್ಲಿಗೆ ಬಂದಿದ್ದಳು. ದಿಯಾ ಈ ಮೊದಲೇ ಒಂದು ಬಾರಿಯೂ ಅವಳನ್ನು ಕಂಡಿರಲಿಲ್ಲ.
ಹಾಯ್ ಅತ್ತಿಗೆ, ನಾನು ಈವರೆಗೂ ನಿಮ್ಮನ್ನ ಭೇಟಿಯಾಗಿಲ್ಲ. ಆದ್ರಿಂದ ನಾನು ಯಾರು ಅಂತ ನಿಮಗೆ ಗೊತ್ತಾಗೋಕೆ ಸಾಧ್ಯಾನೇ ಇಲ್ಲ. ನಾನು ಇಶಾನ್ನ ಚಿಕ್ಕಮ್ಮನ ಮಗಳು ಅಶ್ವಿಜ ಅಂತ ಎಂದು ತನ್ನ ಪರಿಚಯವನ್ನು ತಾನೇ ಮಾಡಿಕೊಂಡಳು ಅಶ್ವಿಜ. ಮನೆಯಲ್ಲಿ ಇನ್ನೊಬ್ಬ ವ್ಯಕ್ತಿ ಇದ್ದಾರೆ ಎಂದು ಈವರೆಗೂ ದಿಯಾಗೆ ಗೊತ್ತೇ ಆಗಿರಲಿಲ್ಲ. ಒಂದು ವೇಳೆ ಗೊತ್ತಿದ್ದರೆ ಅವಳು ಇಶಾನ್ ಹೇಳಿದ ವಿಷಯವನ್ನು ಅವರ ಮುಂದೆ ಹೇಳುತ್ತಿರಲಿಲ್ಲವೇನೋ. ಈಗ ಹೇಳಿ ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಳು ದಿಯಾ. ಹಾಯ್ ಅಶ್ವಿಜ, ನೀನು ಬಂದಿದ್ದು ನಂಗೆ ಗೊತ್ತೇ ಆಗಿರ್ಲಿಲ್ಲ. ಸಾರಿ. ದಿಯಾ ಸಂಕೋಚದಿಂದಲೇ ಹೇಳಿದಾಗ, ನಾನು ಬಂದಾಗ ನೀವು ಒಳ್ಳೆಯ ನಿದ್ದೆಯಲ್ಲಿದ್ರಿ. ನಿಮ್ಮ ಇಬ್ಬರ ಪ್ರೈವೇಸಿಗೆ ನಾನ್ಯಾಕೆ ಡಿಸ್ಟರ್ಬ್ ಮಾಡ್ಲಿ ಅಂತ ನಿಮ್ಮನ್ನ ಕರೆಯೋಕೆ ಬಂದಿಲ್ಲ. ಎಲ್ಲಿ ಅಣ್ಣ? ಅವನಿನ್ನೂ ಎದ್ದಿಲ್ವಾ? ನಸುನಗುತ್ತಾ ಅವಳಲ್ಲಿ ಕೇಳಿದಳು ಅಶ್ವಿಜ. ನಿಮ್ಮಣ್ಣ ಎದ್ದಿದ್ದಾರೆ ಎಂದಷ್ಟೇ ಉತ್ತರಿಸಿದಳು ದಿಯಾ ಅವಳ ಕಣ್ಣುಗಳು ತಗ್ಗಿದ್ದನ್ನು ಗಮನಿಸಿ. ಹೂಂ ಅತ್ಗೆ, ಈಗ್ತಾನೆ ಹನಿಮೂನ್ ಮುಗಿಸ್ಕೊಂಡು ಬಂದವರು. ಅಣ್ಣ ಇನ್ನೂ ಹನಿಮೂನ್ ಮೂಡ್ನಿಂದ ಹೊರಗೆ ಬಂದಿಲ್ಲ ಅನ್ಸುತ್ತೆ. ಅವನಿಗೂ ಈಗ ಪ್ರೈವೇಸಿ ಬೇಕು ಅನ್ಸೋದು ಸಹಜ ತಾನೆ. ಒಂದೇ ತಟ್ಟೇಲಿ ಇಬ್ಬರಿಗೂ ಊಟ ತಗೊಂಡ್ ಹೋಗಿ ಅತ್ತಿಗೆ. ಅವಳು 21ನೇ ವಯಸ್ಸಿನ ಹುಡುಗಿ. ಕೊನೆಯ ವರ್ಷದ ಎಂಜಿನಿಯರಿಂಗ್ ವಿದ್ಯಾರ್ಥಿನಿ. ಅವಳ ಚೆಲ್ಲುತನ ಮಾಳವಿಕಾ ಅವರಿಗೆ ಹಿಡಿಸಲಿಲ್ಲ. ಅವರು ನಸು ಮುನಿಸಿಕೊಂಡರು. ಮಾಳವಿಕಾ ಅವರು ಡೈನಿಂಗ್ ಟೇಬಲ್ನ ಮೇಲಿದ್ದ ತಟ್ಟೆಗೆ ಪಲ್ಯ, ಉಪ್ಪಿನಕಾಯಿ ಬಡಿಸಹೊರಟಾಗ ಅಶ್ವಿಜ ಅವರನ್ನು ತಡೆದು ಹೇಳಿದಳು, ದೊಡ್ಡಮ್ಮ, ಅಣ್ಣನಿಗೆ ಈಗ ಏನೇನ್ ಬೇಕು ಅಂತ ನಿಮ್ಗಿಂತ ಜಾಸ್ತಿ ಅತ್ತಿಗೆಗೆ ಗೊತ್ತಿರುತ್ತೆ. ಅವರೇ ತಟ್ಟೆಗೆ ಹಾಕಿಕೊಳ್ಳಲಿ. ಮಾಳವಿಕಾ ಅವಳನ್ನು ಗದರಿದರು. ನೀನೊಂದು ಚೆಲ್ಲು ಹುಡುಗಿ. ಹೊಸದಾಗಿ ಮದುವೆ ಆದೋರು ಏನಾದ್ರೂ ಮಾಡ್ಕೋತಾರೆ. ಇನ್ನು 2 ವರ್ಷಕ್ಕೆ ನಿಂಗೂ ಮದುವೆ ಆಗುತ್ತಲ್ಲ, ಆಗ ನೀನು ಏನೇನ್ ಮಾಡ್ತೀಯಾ ಅಂತ ನಾನೂ ನೋಡ್ತೀನಿ ಎಂದು ಸೇರಿಸಿದರು ಮಾಳವಿಕಾ. ಅವಳಿಗೆ ದೊಡ್ಡಮ್ಮನ ಮಾತಿನತ್ತ ಗಮನವಿರಲಿಲ್ಲ. ದಿಯಾ ತಾನೇ ತಟ್ಟೆಗೆ ಬಡಿಸತೊಡಗಿದಳು. ಈ ಹುಡುಗಿ ತುಂಬಾ ಚೆಲ್ಲು ಮಾತ್ರವಲ್ಲ ಘಾಟಿ. ಅವಳಿಗೆ ಯಾರ ಮುಂದೆ ಏನು ಹೇಳ್ಬೇಕು, ಏನು ಹೇಳ್ಬಾರ್ದು ಅಂತ ಗೊತ್ತೇ ಆಗಲ್ಲ. ಇನ್ನೂ ಮದುವೆಯಾಗಿಲ್ಲ. ಆದ್ರೂ ದೊಡ್ಡವರ ಥರ ಹೇಳೋಕೆ ಕಲ್ತಿದಾಳೆ. ನೀನು ಅವಳ ಮಾತಿಗೆ ಬೇಜಾರು ಮಾಡ್ಕೋಬೇಡ. ಸೊಸೆಯ ಬಳಿ ಹೇಳಿದರು ಮಾಳವಿಕಾ. ಪರ್ವಾಗಿಲ್ಲ ಬಿಡಿ ಅಮ್ಮ ಎಂದು ಹೇಳಿ ಅವಳು ಒಂದೇ ತಟ್ಟೆ ತೆಗೆದುಕೊಂಡು ಹೊರಟಾಗ, ಈ ಹುಡುಗಿ ಮತ್ತೆ ಚೇಷ್ಟೆ ಮಾಡ್ತಾಳೆ ಅಂತ ಅವನು ಒಬ್ಬನಿಗೆ ಊಟ ತಗೊಂಡ್ ಹೋಗ್ತೀಯಾ? ನೀನು ಊಟ ಮಾಡದೇ ಇದ್ರೆ ಅವನು ಖಂಡಿತ ಊಟ ಮಾಡಲ್ಲ ಎಂದು ಹೇಳುತ್ತಾ ಇನ್ನೊಂದು ತಟ್ಟೆಗೆ ಬಡಿಸ ಹೊರಟಾಗ, ದೊಡ್ಡಮ್ಮ, ಅತ್ತಿಗೆ ತುಂಬಾ ಬುದ್ಧಿವಂತೆ. ಅವರಿಬ್ಬರೂ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ಬೇಕು ಅಂತ ಅತ್ತಿಗೆ ಒಂದೇ ತಟ್ಟೆ ತಗೊಂಡ್ ಹೋಗ್ತಿದಾರೆ. ಅಣ್ಣನೇ ತನ್ನ ಕೈಯಾರೆ ಅವರಿಗೆ ಕೈತುತ್ತು ಹಾಕ್ಬೇಕು ಅಂತ ಅವರ ಮನದಾಸೆ ಅಲ್ವಾ ಅತ್ತಿಗೆ? ನೀವ್ಯಾಕೆ ಅವರಿಗೆ ಎರಡು ತಟ್ಟೆ ಕೊಡೋಕೆ ಹೋದ್ರಿ ಎಂದು ದೊಡ್ಡಮ್ಮನಲ್ಲಿ ಪ್ರಶ್ನಿಸಿದಳು. ಅತ್ತಿಗೆಯ ಕಾಲೆಳೆಯಲು ಸಿಕ್ಕಿದ ಸಂದರ್ಭವನ್ನು ಸರಿಯಾಗಿ ಉಪಯೋಗಿಸುತ್ತಿದ್ದಳು ಅಶ್ವಿಜ.
ಮಾಳವಿಕಾ ಅವರು ತಾವೇ ಮಿಕ್ಕಿದ್ದನ್ನು ಬಡಿಸಿ ಅವಳ ಕೈಗಿಟ್ಟರು. ಅವಳು ಸಂಕೋಚದಿಂದಲೇ thanks ಅಮ್ಮ ಎಂದು ಹೇಳಿ ಎರಡು ಕೈಯಲ್ಲಿ ತಟ್ಟೆ ಹಿಡಿದು ಹೊರಟಾಗ, ಅತ್ತಿಗೆ ನಿಮಗೆ ಎರಡು ಕೈಯಲ್ಲಿ ತಟ್ಟೆ ಹಿಡ್ಕೊಂಡು ಹೋಗೋಕೆ ಕಷ್ಟ ಆದ್ರೆ ನಾನು ನಿಮ್ ಜೊತೆ ಬರ್ಲಾ? ರೂಮ್ ಹೊರಗಿಂದಾನೇ ತಟ್ಟೆ ನಿಮ್ಮ ಕೈಯಲ್ಲಿಟ್ಟು ಬಂದ್ಬಿಡ್ತೀನಿ. ಖಂಡಿತ ನಿಮ್ಮಿಬ್ಬರ ಪ್ರೈವಸಿಗೆ ಭಂಗ ತರೋ ಇಚ್ಛೆಯಂತೂ ನನಗೆ ಇಲ್ಲ ಎಂದು ಹೇಳಿ ಮತ್ತೆ ಜೋರಾಗಿ ನಕ್ಕಳು. ಅವಳು ಬೇಕೆಂದೇ ತನ್ನನ್ನು ರೇಗಿಸುತ್ತಿದ್ದಾಳೆ ಎಂದು ಅರಿವಾಯಿತು ದಿಯಾಗೆ. ತಾನೀಗ ಅವಳ ಬಳಿ ಬಾ ಎಂದರೆ ಅವಳ ಕೈಯಲ್ಲಿ ಕೆಲಸ ಮಾಡಿಸಿದಂತಾಗುತ್ತದೆ. ಬೇಡ ಎಂದರೆ ತನ್ನ ಕಾಲು ಎಳೆದು ಗೇಲಿ ಮಾಡುತ್ತಾಳೆ. ಅವಳಿಗೆ ಏನೆಂದು ಉತ್ತರಿಸಬೇಕೆಂದೇ ತೋಚಲಿಲ್ಲ ದಿಯಾಗೆ. ತಮ್ಮ ಮುದ್ದಿನ ಸೊಸೆಯ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದ ಮಾಳವಿಕಾ ಅವರು, ಇದೊಂದು ಶುದ್ಧ ತರ್ಲೆ. ನೀನು ಅವಳಿಗೆ ಉತ್ತರಿಸೋ ತೊಂದ್ರೆ ತಗೊಳ್ಳೋದೇ ಬೇಡ. ನಿಂಗೆ ಎರಡು ತಟ್ಟೆ ತಗೊಂಡು ಹೋಗೋಕೆ ಆಗದೇ ಇದ್ರೆ ಅಡಿಗೆಯಮ್ಮ ನಿಂಗೆ ಅಲ್ಲಿ ತನಕ ತಂದು ಕೊಡ್ತಾರೆ ಎಂದು ಹೇಳಿದಾಗ, ಬೇಡ ಬೇಡ, I can manage ಎಂದು ಹೇಳಿ ಅಲ್ಲಿಂದ ತನ್ನ ರೂಮ್ನತ್ತ ಹೊರಟಿದ್ದಳು ದಿಯಾ. ಆದರೂ ಅಶ್ವಿಜಾ ಬಿಡಬೇಕಲ್ಲ. ಒನ್ ಮಿನಿಟ್ ಅತ್ತಿಗೆ, ನಿಮಗೆ ಸ್ವೀಟ್ ಇಷ್ಟಾನೋ ಅಥವಾ ಖಾರಾನೋ ಎಂದು ಮತ್ತೆ ಮತ್ತೆ ಅವಳನ್ನು ಕೇಳಿದಾಗ ದಿಯಾ ತಿರುಗಿ ನೋಡಿದಳು. ಹೋಗಿ ಹೋಗಿ ಹೊಸದಾಗಿ ಮದುವೆ ಆಗಿರೋ ನಿಮ್ಮ ಹತ್ರ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಲ್ಲ, ನೀವು ಉತ್ತರ ಹೇಳೋ ಅವಶ್ಯಕತೆನೇ ಇಲ್ಲ ಅತ್ತಿಗೆ. ನಿಮಗೆ ಸ್ವೀಟ್ ಇಷ್ಟ ಅಲ್ವಾ ಅತ್ತಿಗೆ ಎಂದು ಹೇಳಿದಾಗ ಅವಳು ಅಶ್ವಿಜಾಳ ಪ್ರಶ್ನೆಗೆ ಏನೊಂದು ಉತ್ತರಿಸದೆ, ನನ್ನಿಷ್ಟ ಹಾಗಿರ್ಲಿ ಅಶ್ವಿಜ, ನಿಂಗೆ ಏನಿಷ್ಟ ಅಂತ ಹೇಳು, ಅದನ್ನೇ ನಾನು ನನ್ನ ಕೈಯಾರೆ ಮಾಡಿಕೊಡ್ತೀನಿ ಎಂದು ಹೇಳಿದಾಗ, ನಂಗೆ ಸ್ವೀಟ್ ಇಷ್ಟ ಅತ್ತಿಗೆ, ಅದರಲ್ಲೂ ಮೈಸೂರು ಪಾಕು ಅಂದರೆ ಪಂಚಪ್ರಾಣ. ನಿಮಗೆ ಮೈಸೂರು ಪಾಕ್ ಮಾಡೋಕೆ ಬರುತ್ತಾ? ನೀವು ನೋಡೋಕೆ ತುಂಬ ಸ್ವೀಟ್ ಆಗಿದ್ದೀರಾ. ನೀವು ಮಾಡುವ ಸ್ವೀಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ ನಂಗೊತ್ತು. ಆದರೆ ನಿಮ್ಮ ಶ್ರೀಯವರು ಅಂದರೆ ನಮ್ಮಣ್ಣ ಅದಕ್ಕೆ ಆಸ್ಪದ ಕೊಡ್ತಾನಾ ಅವನಿಂದ ಬಿಡುಗಡೆ ಹೊಂದಿ ನಂಗೆ ಮೈಸೂರು ಪಾಕ್ ಮಾಡಿಕೊಡೋಕೆ ಅದೆಷ್ಟು ದಿನ ನಾನು ಕಾಯ್ಬೇಕೋ ಎಂದು ಮತ್ತೆ ದಿಯಾಳನ್ನು ಛೇಡಿಸಿದ್ದಳು. ದಿಯಾ, ನೀನು ಅವಳ ಮಾತಿಗೆ ಬೆಲೆ ಕೊಡ್ತಾ ಇಲ್ಲಿ ನಿಂತ್ರೆ ತಟ್ಟೆಯಲ್ಲಿರುವ ಊಟ ಆರಿ ಅಕ್ಷತೆ ಆಗಿಬಿಡುತ್ತೆ. ನೀವಿಬ್ರು ಬಿಸಿ ಬಿಸಿಯಾಗಿ ಊಟ ಮಾಡಿ. ಏಯ್ ತರ್ಲೆ, ನಿನ್ನ ಮಾತು ನಿಲ್ಲಿಸು. ಅವರಿಬ್ಬರು ಮೊದಲು ಊಟ ಮಾಡಲಿ. ಮಾಳವಿಕಾ ಅವರು ಅವಳ ಸಹಾಯಕ್ಕೆ ಬಂದಿದ್ದರಿಂದ ದಿಯಾಗೆ ಅಶ್ವಿಜಾಳ ಕೈಯಿಂದ ಬಿಡುಗಡೆ ಸಿಕ್ಕಿತ್ತು. ದೊಡ್ಡಮ್ಮ, ನಿಮ್ಮ ಸೊಸೆ ತುಂಬ ಮುದ್ದಾಗಿದ್ದಾಳೆ ಮಾತ್ರ ಅಲ್ಲ, ತುಂಬ ಸ್ವೀಟಾಗಿದ್ದಾಳೆ. ಅತ್ತಿಗೆಯನ್ನ ನೋಡಿದ್ರೆ ಯಾವ ಹುಡುಗ ಕೂಡ ಇಷ್ಟಪಡದೇ ಇರೋಕೆ ಸಾಧ್ಯನೇ ಇಲ್ಲ ಅಂದ್ಮೇಲೆ ಅಣ್ಣ ಅವಳಿಗೋಸ್ಕರ ಕಾಯ್ತಾ ಇರ್ತಾನೆ ಪಾಪ ಅಂತ ಈಗ ಅತ್ತಿಗೆಯನ್ನ ಬಿಟ್ಬಿಡ್ತಾ ಇದ್ದೀನಿ. ಸದ್ಯ ಬದುಕಿದೆಯ ಬಡಜೀವವೇ ಎಂದು ಅಲ್ಲಿಂದ ತನ್ನ ರೂಮ್ಗೆ ಹೋದಳು ದಿಯಾ. ಇಶಾನ್ ಮತ್ತೆ ನಿದ್ದೆ ಮಾಡಿಬಿಟ್ಟಿದ್ದ. ಅವನನ್ನು ಎಬ್ಬಿಸುವ ಮನಸ್ಸಾಗಲಿಲ್ಲ ದಿಯಾಗೆ. ಒಬ್ಬಳಿಗೆ ಕುಳಿತು ಊಟ ಮಾಡುವ ಮನಸ್ಸೂ ಇಲ್ಲ. ಈಗ ಕೆಳಗೆ ಹೋದರೆ ಮತ್ತೆ ಆ ತುಂಟ ಹುಡುಗಿಯ ಕೈಯಲ್ಲಿ ಸಿಕ್ಕಿಹಾಕಿಕೊಳ್ಳಬೇಕು. ಅದಕ್ಕಿಂತ ಇಲ್ಲಿರುವುದೇ ವಾಸಿ ಎಂದು ತಾನು ತಂದ ಊಟವನ್ನು ಅಲ್ಲಿದ್ದ ಟೇಬಲ್ ಮೇಲೆ ನಿಧಾನವಾಗಿ ಸದ್ದಾಗದಂತೆ ಇರಿಸಿ, ತಾನು ಕೂಡ ಸ್ವಲ್ಪ ಹೊತ್ತು ಮಲಗಿಕೊಳ್ಳಬೇಕೆಂದು ಅಂದುಕೊಳ್ಳುತ್ತಾ ತಿರುಗಿದಾಗ ಎದ್ದು ಬಂದು ಅವಳ ಸೊಂಟದ ಸುತ್ತ ಕೈಹಾಕಿ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡು ಅವಳ ಕೆನ್ನೆ ಮೇಲೆ ತನ್ನ ತುಟಿಯೂರಿದ್ದ ಇಶಾನ್. ವಾವ್, ಏನೋ ಈ ಕಡೆಯಿಂದ ಘಮ್ ಅಂತ ವಾಸನೆ ಬರ್ತಾ ಇದೆ.
ಈಗ ನನ್ನ ಹಸಿವು ಜಾಸ್ತಿ ಆಗ್ತಾ ಇದೆ, ತಿಂದ್ಬಿಡೋಣ ಅಂತ ಬಂದಿದ್ದೀನಿ ಎಂದು ಹೇಳಿದಾಗ ಇಶು, ಘಮ್ ಅಂತ ಇರೋದು ತಟ್ಟೆಯಲ್ಲಿರುವ ಊಟ. ಅಮ್ಮ ಇವತ್ತು ನಿಮಗೋಸ್ಕರ ಸ್ಪೆಷಲ್ ಆಗಿ ಅಡುಗೆ ಮಾಡಿಸಿದ್ದಾರೆ. ಊಟ ಇರೋದು ತಟ್ಟೆಯಲ್ಲಿ, ನನ್ನ ಮುಖದ ಮೇಲಲ್ಲ. ಹಸಿವು ಅಂತ ಹೇಳ್ದೆ. ಅದನ್ನ ತಿನ್ನೋದು ಬಿಟ್ಟು ಈಗ ನೀನೇನ್ ಮಾಡ್ತಾ ಇದ್ದೀಯಾ? ಅವನತ್ತ ಕುಡಿನೋಟ ಬೀರಿ ಸಿಟ್ಟಿನಿಂದ ಹೇಳಿದಾಗ, ಏನ್ರೀ ಮೇಮ್ ಸಾಹಬ್, ಮದುವೆಯಾಗಿ ಇನ್ನೂ ಹೆಚ್ಚು ದಿನ ಆಗಿಲ್ಲ, ಆಗ್ಲೇ ಪಕ್ಕಾ ಹೆಂಡ್ತಿ ಥರ ನನ್ಮೇಲೆ ರೇಗೋಕೆ ಶುರು ಮಾಡ್ಬಿಟ್ಟಿದ್ದೀಯಲ್ಲ ಈ ಬಡಪಾಯಿ ಮೇಲೆ ಸ್ವಲ್ಪವಾದ್ರೂ ಕರುಣೆ ತೋರಿಸು ಎಂದು ನಾಟಕೀಯವಾಗಿ ಹೇಳಿದಾಗ ಅವಳಿಗೂ ನಗು ಬಂದಿತ್ತು. ಆದರೂ ತಡೆದುಕೊಂಡು ಊಟದ ತಟ್ಟೆಯನ್ನು ಅವನ ಮುಂದೆ ಹಿಡಿದಳು. ಬಳಿಕ ಅಶ್ವಿಜ ಮನೆಗೆ ಬಂದಿರುವ ಸಮಾಚಾರವನ್ನು ಅವನಿಗೆ ತಿಳಿಸಿದಳು ದಿಯಾ. ಪ್ಲೀಸ್ ಚಿನ್ನ, ನಂಗೆ ಯಾಕೋ ಇವತ್ತು ಊಟ ಮಾಡೋಕೆ ಬೇಜಾರು. ನೀನೇ ನಿನ್ನ ಕೈಯಾರೆ ತಿನ್ನಿಸ್ತೀಯಾ ಅಂದ್ರೆ ನಾನು ಊಟ ಮಾಡ್ತೀನಿ. ಇಲ್ಲಾಂದ್ರೆ ನಂಗೆ ಊಟ ಬೇಡ ಹೇಳಿದ ಇಶಾನ್. ಇಶಾನ್ ರಸಿಕತೆಯಿಂದ ಅವಳನ್ನು ನೋಡಿ ಅವಳನ್ನು ತನ್ನ ಕಣ್ಣುಗಳಲ್ಲಿ ತುಂಬಿಸಿಕೊಳ್ಳುತ್ತಿದ್ದ. ಇಶು, ನಿನ್ ತಂಗಿ ಹೇಳೋದಕ್ಕೂ ನೀನು ಮಾಡೋದಕ್ಕೂ ಎಲ್ಲ ಸರಿಯಾಗಿಯೇ ಇದೆ ಎಂದು ದಿಯಾ ಹೇಳಿದಾಗ, ಆಮ್, ಅವಳು ನನ್ನ ಬಗ್ಗೆ ಏನು ಹೇಳಿದ್ಲು ಮೊದ್ಲು ಅದನ್ನ ಹೇಳು. ನನ್ ಬಗ್ಗೆ ಏನಾದ್ರೂ ನಿನ್ಹತ್ರ ಚಾಡಿ ಹೇಳಿದ್ರೆ? ನಾನು ಆಮೇಲೆ ಅವಳನ್ನ ಸರಿಯಾಗಿ ವಿಚಾರಿಸ್ಕೋಬೇಕು ಎಂದವನು ಹೇಳಿದರೂ ದಿಯಾಗೆ ಅವಳು ಹೇಳಿದ್ದನ್ನೆಲ್ಲ ಹೇಳಲು ಸಂಕೋಚ ಮತ್ತು ನಾಚಿಕೆಯಾಯಿತು. ಅದಕ್ಕೆ ನೀನ್ಯಾಕೆ ಇಷ್ಟು ನಾಚ್ಕೋತೀಯ ಎಂದು ಹೇಳುತ್ತಾ ಅವಳನ್ನು ತನ್ನ ತೋಳತೆಕ್ಕೆಯೊಳಗೆ ಎಳೆದುಕೊಂಡು ಮುದ್ದಿಸಲಾರಂಭಿಸಿದ್ದ ಇಶಾನ್. ದಿಯಾಗೀಗ ಅಶ್ವಿಜ ಹೇಳಿದ್ದೆಲ್ಲ ನೆನಪಾಗುತ್ತಿತ್ತು. ಇಶು, ಆ ವಿಷಯ ಎಲ್ಲ ಹಾಗಿರ್ಲಿ, ಮೊದ್ಲು ಬಿಸಿ ಬಿಸಿಯಾಗಿ ಊಟ ಮಾಡ್ಬೇಕು ಅಂತ ಅಮ್ಮ ಹೇಳಿದಾರೆ. ಪಾಪ ಅವರು ನಿಮಗೋಸ್ಕರ ಸ್ಪೆಷಲ್ ಆಗಿ ಅಡುಗೆ ಮಾಡಿಸಿದ್ದಾರೆ. ಅಂತೂ ಅಮ್ಮನ ಮುದ್ದಿನ ಸೊಸೆ ಹೇಳಿದ್ದನ್ನ ನಾನೀಗ ಕೇಳ್ಲೇಬೇಕು. ಆಯ್ತು, ನೀನೇ ನಂಗೆ ತಿನ್ನಿಸು, ನಿಂಗೆ ಮೊದ್ಲು ನಾನು ಕೈತುತ್ತು ಹಾಕ್ತೀನಿ ಎಂದು ಹೇಳಿ ಅವಳಿಗೆ ಮೊದಲ ತುತ್ತು ಕೊಟ್ಟಿದ್ದ ಇಶಾನ್. ಈಗ ಅವಳ ಮುಖ ರಂಗೇರಿತ್ತು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.